ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ವಾರ 13ನೇ ತಾರೀಕಿಂದ 20ನೇ ತಾರೀಕು ತನಕ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಇದೆ ಜುಲೈಯಲ್ಲಿ ಅಂತ ತಿಳ್ಕೊಳ್ಳೋಣ. ಇವಾಗ ನೋಡಿ, 13ನೇ ತಾರೀಕಿಗೆ ಶನಿ ವಕ್ರಿ ಆಗ್ತಿದೆ ನವೆಂಬರ್ 8 ತನಕ. 2025 ನವೆಂಬರ್ 8 ತನಕ ಶನಿ ವಕ್ರಿಯವಾಗಿ ಅಂದರೆ ರೆಟ್ರೋಗ್ರೇಡ್ ಆಗಿ ಟ್ರಾನ್ಸ್ಲೇಟ್ ಆಗುತ್ತೆ. ನಂತರ 16ನೇ ತಾರೀಕು ಕರ್ಕ ರಾಶಿಗೆ ರವಿ ಪ್ರವೇಶಿಸ್ತಾರೆ. ಹಾಗಾಗಿ ದಕ್ಷಿಣಾಯನ ಶುರು, ಕರ್ಕ ಸಂಕ್ರಾಂತಿ ಅಂತೀವಿ. ಸಂಕ್ರಾಂತಿಗೆ 6 ತಿಂಗಳು ಕರ್ಕ ಸಂಕ್ರಾಂತಿ. ಸಿಂಹರಾಶಿ ನೋಡಿ, ಸಿಂಹರಾಶಿಗೆ ರಾಶ್ಯಾಧಿಪತಿನೇ 12ನೇ ಮನೆಗೆ ಪ್ರವೇಶ ಆಗ್ತಾನೆ. ಸೊ ರಾಶ್ಯಾಧಿಪತಿ ಯಾವಾಗ 12 ಬುಧನ ಜೊತೆ ಸೇರ್ಕೋತಾನೆ. ಬುಧ ಏನು 2 ಮತ್ತು 11ನೇ ಮನೆ ಅಧಿಪತಿ. ಸೊ ಕುಟುಂಬದಲ್ಲಿ ಖರ್ಚು, ಕುಟುಂಬಕ್ಕೆ ಹಣ ಬರುತ್ತೆ, ಅಂದ್ರೆ ವ್ಯಾಪಾರ ವ್ಯವಹಾರದಲ್ಲಿ ಹಣ ಬರುತ್ತೆ, ಯಾಕಂದ್ರೆ 11ನೇ ಮನೆ ಅಧಿಪತಿ. ಹಾಗೆ 12ಕ್ಕೆ ಹೋಗೋದ್ರಿಂದ ಬುಧ ಖರ್ಚು ಹೆಚ್ಚು ಮಾಡಿಬಿಡ್ತಾನೆ. ರಾಶ್ಯಾಧಿಪನು 12ರಲ್ಲಿರೋದ್ರಿಂದ ಈ ಒಂದು ತಿಂಗಳು ಸ್ವಲ್ಪ ಖರ್ಚು ನಿಮ್ಮ ಆರೋಗ್ಯದಲ್ಲೂ ಆಗುವಂಥ ಚಾನ್ಸಸ್ ಅಥವಾ ಸ್ವಂತಕ್ಕಾಗಿ ಖರ್ಚು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ಕುಜ ಕೇತು ಸ್ಥಿತನಾಗಿದ್ದಾನೆ. ಸಿಂಹರಾಶಿಯವರಿಗೆ ನೋಡಿ, ಭಾಗ್ಯಾಧಿಪನು ಕುಜನಾಗ್ತಾನೆ ಮತ್ತು 4ನೇ ಮನೆ ಅಧಿಪತಿನೂ ಕುಜನೇ ಆಗ್ತಾನೆ. ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಭೂಮಿ ಮತ್ತು ಬೇರೆ ವಿಷಯಗಳ ಲಾಭ ಇದ್ರು ಕೇತು ಏನ್ ಮಾಡ್ತಾನೆ, ಡಿಟ್ಯಾಚ್ಮೆಂಟ್ ಕೊಟ್ಬಿಡುತ್ತೆ. ಗಂಡ ಹೆಂಡತಿಲಿ ಸಾಮರಸ್ಯ ಕಡಿಮೆ ಮಾಡಿಬಿಡುತ್ತೆ. ರಾಹು ಸಪ್ತಮದಲ್ಲಿದ್ರೆ ಸ್ವಲ್ಪ ಡೌಟ್ ಕ್ರಿಯೇಟ್ ಮಾಡುತ್ತೆ. ಬಟ್ ಗುರು ದೃಷ್ಟಿ ಇದೆ, 11ನೇ ಮನೆ ಗುರು ದೃಷ್ಟಿ ಯಾವಾಗ ರಾಹು ಸಪ್ತಮದ ಮೇಲೆ ಬೀಳುತ್ತೋ ಅದೇನು ತೊಂದರೆ ಇಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ಸೊ ನಿಮ್ಗೆಲ್ಲ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಬಟ್ ಆದರೂ ಕೂಡ ಜನ್ಮದ ಕೇತುಗೆ ಪರಿಹಾರ ಬೇಕು. ಪಲಾಶ ಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರನ ನೀವು ದಿನನಿತ್ಯ ಇನ್ನೂ 1.5 ವರ್ಷಗಳ ಕಾಲ ಹೇಳ್ಕೋಬೇಕಾಗತ್ತೆ. ಆಗ ನಿಮಗೆ ಸ್ವಲ್ಪ ಕೇತುವಿನ ಪರಿಹಾರ ಆಗಿ ಒಳ್ಳೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನಂತರ ನೋಡಿ, ಅಷ್ಟಮದಲ್ಲಿ ವಕ್ರಿ ಆಗ್ತಿದೆ ಅಂದ್ರೆ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಈ ವಾರ ಬಲ ಇದೆ. ನವೆಂಬರ್ 18ನೇ ತನಕನೂ ಯಾವಾಗ ಶನಿ ವಕ್ರಿಯನಾಗಿದನೋ ನಿಮ್ಗೆ ಈಗ ಒಳ್ಳೆ ಸಮಯ ಅಂದ್ರೆ ನವೆಂಬರ್ ತನಕನೂ ಶನಿಯಿಂದ ಬಲ ಇರೋದ್ರಿಂದ ವ್ಯಾಪಾರದಲ್ಲಿರೋರಿಗೆ ಅಥವಾ ಕೆಲಸದ ಮಾಡ್ತಾ ಇರೋರಿಗೆ ಫಲ ಚೆನ್ನಾಗಿದೆ ಶನಿಯಿಂದ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ರಾಶ್ಯಾಧೀಪನು 12ರಲ್ಲಿರೋದಕ್ಕೆ ಸೂರ್ಯ ಶಾಂತಿ ಅಗತ್ಯ ಇದೆ. ಸೂರ್ಯ ಶಾಂತಿ ಓಂ ಆದಿತ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಈ ಅಷ್ಟೋತ್ತರ ಹೇಳ್ಕೋಬೋದು ಸೂರ್ಯಂದು, ಅಥವಾ ವಿಷ್ಣು ಸಹಸ್ರನಾಮ ಹೇಳ್ಕೋಬೋದು. ನಾರಾಯಣ, ವಿಷ್ಣು ಅಥವಾ ಕೃಷ್ಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ಗೋಧಿ ದಾನ ಮಾಡೋದ್ರಿಂದ ಕೂಡ ಸೂರ್ಯ ಶಾಂತಿ ಆಗುತ್ತೆ. ಬೆಳಗ್ಗೆ ಸೂರ್ಯ ಉದಯ ಕಾಲಕ್ಕೆ ಎದ್ದು ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಗಂಗಾಜಲ ಅರ್ಘ್ಯ ಕೊಡೋದು, ಇದರಿಂದ ಕೂಡ ಖಂಡಿತ ನಿಮಗೆ ಸೂರ್ಯ ಶಾಂತಿಯಾಗಿ ಒಳ್ಳೆ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಅಂದರೆ 7ನೇ ಮನೆಯಲ್ಲಿ ಶನಿ ವಕ್ರಿಯನಾಗ್ತಾ ಇದ್ದಾನೆ ಮತ್ತು ಗುರು ಕೂಡ ಅಸ್ತದಿಂದ ಬಿಡುಗಡೆ ಅಲ್ಲಿ ನಿಮಗೆ ಕರ್ಮಸ್ಥಾನದಲ್ಲಿ. ಸೊ ಕೆಲಸ ಕಾರ್ಯಗಳು ಮತ್ತೆ ಚುರುಕಾಗುತ್ತೆ ಈ ವಾರದಲ್ಲಿ. ಮತ್ತೆ ಆರನೇ ಯಾವಾಗ ಸಪ್ತಮದ ಶನಿ ವಕ್ರ ಏನಾಗ್ತಾನೋ ಆವಾಗ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ಆದರೆ ಗಂಡ ಹೆಂಡತಿಲಿ ಸ್ವಲ್ಪ ವೈಮನಸ್ಯ ಬರಬಹುದು. ಯಾಕಂದ್ರೆ 12ನೇ ಮನೆಯಲ್ಲಿ ಕುಜ ಅಷ್ಟಮ ದೃಷ್ಟಿಯಲ್ಲಿ ಬೀಳ್ತಾ ಇದೆ, ಸಪ್ತಮದ ಮೇಲೆ ಬೀಳುತ್ತೆ. ಹಾಗಾಗಿ ಕುಜ ಶಾಂತಿ ಅಗತ್ಯ. ಸೊ ಕುಜಂಗೆ ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಗುಹಾಯ ನಮಃ, ಓಂ ಗಂಗಾಸುತಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಈ ಮಂತ್ರಗಳು ಅಥವಾ ಈ ಅಷ್ಟೋತ್ತರಗಳು ಹೇಳೋದ್ರಿಂದ ಕೂಡ ಸುಬ್ರಹ್ಮಣ್ಯ ಶಾಂತಿ ಮಾಡಬಹುದು. ಅಣ್ತಮ್ಮಂದ್ರ ಜೊತೆ ಸ್ವಲ್ಪ ಚೆನ್ನಾಗಿ ವ್ಯವಹರಿಸಿ. ಅಣ್ತಮ್ಮಂದ್ರೆ ಏನಾದರೂ ಸಣ್ಣ ಪುಟ್ಟ ಗಿಫ್ಟ್ ಕೊಡೋದಾಗಲಿ ಇದು ಈ ತಿಂಗಳು ಮಾಡೋದ್ರಿಂದ ಸ್ವಲ್ಪ ಕುಜ ಶಾಂತಿ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿರ್ಬೋದು ನೀವು. ಗಂಡ ಹೆಂಡತಿಲಿ ಸಾಮರಸ್ಯ. ಇಲ್ಲಿ ನಮಗೆ ನೋಡಿ, ಎರಡನೇ ಕುಟುಂಬಾಧಿಪತಿ ಭಾಗ್ಯದಲ್ಲಿ ಸಂಚಾರ ಮಾಡ್ತಿದೆ ಶುಕ್ರ. ಶುಕ್ರ ನಿಮಗೆ ಬ್ಯಾಲೆನ್ಸ್ ಮಾಡಿಬಿಡುತ್ತೆ, ಶುಕ್ರ ಕಾಪಾಡುತ್ತೆ. ಯಾಕಂದ್ರೆ ಕನ್ಯಾ ರಾಶಿಯವರಿಗೆ ಶುಕ್ರ ಫ್ರೆಂಡ್ಲಿ ಪ್ಲಾನೆಟ್ ಆಗಿರೋದ್ರಿಂದ ಶುಕ್ರ ಸಹಾಯ ಮಾಡುತ್ತೆ. ಅಷ್ಟಮಾಧಿಪತಿ ಕುಜ ಇಲ್ಲಿ ನಿಮ್ ಸಪ್ತಮ ನೋಡ್ತಾ ಇದೆ ಕುಜ 12ರಲ್ಲಿ ಕೂತ್ಕೊಂಡು. ಸೊ ಕುಜನ್ನ ಬ್ಯಾಲೆನ್ಸ್ ಮಾಡೋದು ಈಗ ಶುಕ್ರ. ಬಟ್ ಆದ್ರೂ ಕುಜ ಶಾಂತಿ ಅಗತ್ಯ ಇದೆ. ಆರರಲ್ಲಿ ರಾಹು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಟ್ಟಾರೆ ಕನ್ಯಾ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಕುಜ ಶಾಂತಿ ಅಗತ್ಯ. ತುಲಾರಾಶಿ. ಇವಾಗ ನಾವು ತುಲಾರಾಶಿ ತಗೊಂಡ್ರೆ ರಾಶ್ಯಾಧಿಪನು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದೆ. ಆ ಒಂದನೇ ಮನೆ ಅಧಿಪತಿ ಎಂಟರಲ್ಲಿ ಯಾವಾಗ ಸಂಚಾರ ಮಾಡ್ತಾ ಇದೆ, ಆಕಸ್ಮಿಕ ಶುಭ ಸುದ್ದಿ ಏನೋ ಇದೆ, ಬಟ್ ಆದ್ರೂ ಸಣ್ಣ ಪುಟ್ಟ ದುಃಖ ಕೊಟ್ಟುಬಿಡುತ್ತೆ. ಯಾಕಂದ್ರೆ ಎರಡನೇ ಮನೆಯದು ವೀಕ್ಷಣೆ ಮಾಡೋದ್ರಿಂದ ಕುಟುಂಬದಲ್ಲಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಬಟ್ ಈಗ 11ರ ಮನೆಯಲ್ಲಿ ಕುಜ ಕೇತು ಕಾಂಬಿನೇಷನ್ನು. ಸೊ ಭೂಮಿಯಿಂದ ಲಾಭ, ವಾಹನ ಖರೀದಿಬೇಕು, ವಾಹನ ಖರೀದಿಸೋಕ್ಕೂ ನಿಮ್ಗೆ ಅವಕಾಶಗಳು ಹೆಚ್ಚಾಗಿರುತ್ತೆ. ಇಲ್ಲಿ ನಿಮಗೆ ತುಲಾರಾಶಿಯವರಿಗೆ ಆರನೇ ಮನೆಯಲ್ಲಿ ವಕ್ರಿಯ. ಸೊ ಆರನೇ ಮನೆಯಲ್ಲಿ ವಕ್ರ ಆದಾಗ ಏನಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಏನಾದರೂ ವ್ಯತ್ಯಾಸಗಳು ಬದಲಾವಣೆಗಳಾಗೋ ಚಾನ್ಸಸ್ ಇರುತ್ತೆ ತುಲಾರಾಶಿಯವರಿಗೆ ಇನ್ನೊಂದು 3 ತಿಂಗಳು. ಸೊ ಕೆಲಸದಲ್ಲಿ ಗಮನ ಇಟ್ಟು ಕೆಲಸ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಮಕ್ಕಳ ವಿಷಯದಲ್ಲಿ ಏನಾದರೂ ನಿರಾಸೆ ಬರ್ಬೋದು. ಯಾಕಂದ್ರೆ ಪಂಚಮದಲ್ಲಿ ರಾಹು ಇದೆ. ಹಾಗಾಗಿ ಮಕ್ಕಳ ವಿಷಯದಲ್ಲಿ ರಾಹುಗೆ ನಿಮಗೆ ಪರಿಹಾರ ಬೇಕಾಗಿದೆ. ರಾಹು ಯಾವ ಥರ ಬರುತ್ತೆ? ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಈ ಮಂತ್ರಗಳು ಹೇಳ್ಕೊತಾ ಉದ್ದಿನ ಬೇಳೆ ದಾನ ಕೊಡೋದ್ರಿಂದ ಮಕ್ಕಳ ಜೊತೆ ಸ್ವಲ್ಪ ಸಮಾಧಾನ ಇರುತ್ತೆ. ಮತ್ತೆ ನಿಮ್ಮ ಹೊಟ್ಟೆ ಭಾಗ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ, ಯಾಕಂದ್ರೆ ಪಂಚಮದ ರಾಹು. ಹಾಗಾಗಿ ಅದಕ್ಕೂ ಪರಿಹಾರ ಆಗುತ್ತೆ. ಮಕ್ಕಳ ವಿಷಯದಲ್ಲಿ ಏನಾದರೂ ಡೌಟ್ ಕ್ರಿಯೇಟ್ ಆಗೋದು, ಅನ್ನೆಸೆಸರಿ ಅವ್ರ ಬಗ್ಗೆ ಅಪನಂಬಿಕೆ ಬರೋದು, ಇದೆಲ್ಲ ಕಡಿಮೆ ಆಗುತ್ತೆ. ಮಕ್ಕಳ ಆರೋಗ್ಯಕ್ಕೂ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಭಾಗ್ಯದಲ್ಲಿ ಗುರು ಈಗ ಅಸ್ತನಾಗಿದ್ದ ಈಗ ಉದಯ ಆಗ್ತಾ ಇರೋದ್ರಿಂದ ಅದರ ದೃಷ್ಟಿ ರಾಹು ಮೇಲೆ ಬೀಳ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ವೃದ್ಧಿ. ಪೂರ್ವ ಪುಣ್ಯಸ್ಥಾನದಲ್ಲಿ ರಾಹು ಇದೆ, ಭಾಗ್ಯದಲ್ಲಿ ಗುರು ಇದೆ. ಭಾಗ್ಯದಿಂದ ಪಂಚಮದ ಮೇಲೆ ದೃಷ್ಟಿ ಬಿದ್ದಾಗ ನಿಮಗೆ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ, ಹೈಯರ್ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಫಾರಿನ್ಗೆ ಹೋಗ್ಬೇಕು, ಅಲ್ಲೇನಾದ್ರೂ ಓದಬೇಕು ಅಂತ ವೀಸಾ ಹುಡುಕ್ತಾ ಇದ್ರೆ ಅದಕ್ಕೆ ಒಳ್ಳೆ ಅವಕಾಶಗಳು ಅಂತಲೇ ಹೇಳ್ಬೋದು. ಒಟ್ಟಾರೆ ತುಲಾರಾಶಿಯವರು ಈ ವಾರ ಅದರಲ್ಲೂ ಎರಡನೇ ಭಾಗದಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮಗೆ ಇಲ್ಲಿ ನೋಡಿ, ಈಗ ಬುಧ ಕರ್ಮಸ್ಥಾನದಲ್ಲಿದೆ, ಸ್ವಲ್ಪ ನಿಮಗೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗ್ಬೋದು ಕೆಲಸ ಕಾರ್ಯಗಳಲ್ಲಿ ಬುಧ 10ನೇ ಮನೆಯಲ್ಲಿದ್ದಾಗ. ಆದರೆ ರವಿ 10ನೇ ಮನೆಗೆ ಹೋದಾಗ ಕೆಲಸ ಕಾರ್ಯಗಳಲ್ಲಿ ಗೌರವ ಕೀರ್ತಿ ಕೊಡುತ್ತೆ. ಕೆಲಸ ತುಲಾರಾಶಿಯವರು ಏನಾದರೂ ಕೆಲಸ ಹುಡುಕ್ತಾ ಇದ್ರೆ ಅವ್ರಿಗೆ ಅತ್ಯುತ್ತಮ ಸಮಯ. ಎರಡನೇ ಭಾಗ, ಈ ವಾರದ ಎರಡನೇ ಭಾಗದಲ್ಲಿ ಕೆಲಸ ಕೂಡ ಸಿಗುವಂಥದ್ದು ಅಥವಾ ಕೆಲಸದಲ್ಲಿ ಪ್ರಮೋಷನ್ ಆಗೋದು, ಇದಕ್ಕೆಲ್ಲ ಈ ವಾರ, ಮುಂದಿನ ವಾರ, ಈ ತಿಂಗಳು ತುಂಬಾ ರವಿಯಿಂದ ಲಾಭ ಇದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ. ಈ ವಾರ ವೃಶ್ಚಿಕ ರಾಶಿಯವರಿಗೆ ಯಾವ ಥರ ಇದೆ ನೋಡಿ. ಅಷ್ಟಮದಲ್ಲಿ ಇಷ್ಟು ದಿವಸ ರವಿ ಸಂಚಾರ ಮಾಡ್ತಾ ಇತ್ತು. ಈಗ ಈ ವಾರದ ಅಂತ್ಯ ಭಾಗದಲ್ಲಿ ಅಂದ್ರೆ ಗುರುವಾರ ಶುಕ್ರವಾರ ಸಮಯದಲ್ಲಿ ಭಾಗ್ಯಕ್ಕೆ ಗುರು ಹೋಗುತ್ತೆ, ಬುಧನ ಜೊತೆ ಸೇರುತ್ತೆ. ಸೊ 11ನೇ ಮನೆ ಅಧಿಪತಿ ಬುಧ, ಅಷ್ಟಮಾಧಿಪತಿ. ಸೊ ಆಕಸ್ಮಿಕ ಲಾಭಗಳು ಉಂಟಾಗುತ್ತೆ, ತಂದೆ ಆರೋಗ್ಯದಲ್ಲಿ ಚೇತರಿಕೆ ಉಂಟಾಗುತ್ತೆ. ನಂತರ ಪಂಚಮದಲ್ಲಿ ಶನಿ ವಕ್ರನಾಗ್ತಾ ಇದ್ದಾನೆ. ಸೊ ಹಾಗಾಗಿ ಮಕ್ಕಳ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಒಳ್ಳೆಯ ಅಭಿಪ್ರಾಯ ಬರುತ್ತೆ ಅಥವಾ ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಮಕ್ಕಳ ವಿಷಯದಲ್ಲಿ ಶುಭ ಸುದ್ದಿ ಸಿಕ್ಕಿದ್ರು ನಿಮಗೆ ತಾಯಿ ಆರೋಗ್ಯ ಮತ್ತು ನಿಮಗೆ ಸ್ವಲ್ಪ ಒತ್ತಡಗಳು ಉಂಟಾಗುತ್ತೆ. ನಾಲ್ಕನೇ ಮನೆ ರಾಹು, ನಾಲ್ಕನೇ ಮನೆ ರಾಹುಗೆ ಸ್ವಲ್ಪ ಪರಿಹಾರ ಬೇಕಾಗಿದೆ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳ್ಕೊತಾ ದುರ್ಗಾ ಆರಾಧನೆ ಮಾಡೋದಾಗ್ಲಿ, ಉದ್ದಿನ ಬೇಳೆ ದಾನ ಮಾಡೋದು, ಮೂಲಂಗಿ ದಾನ ಮಾಡೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಕರ್ಮಸ್ಥಾನದಲ್ಲಿ ಕುಜ ಕೇತು, ಕೇತು ಕರ್ಮಸ್ಥಾನದಲ್ಲಿ ಕುಜ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಲಾಭಗಳು, ಗೌರವ, ಕೀರ್ತಿಗಳು ಕೆಲಸಗಳಲ್ಲಿ ಕೊಡುತ್ತೆ. ಬಟ್ ಕೇತು ಸ್ವಲ್ಪ ಕೆಲಸದಲ್ಲಿ ಡಿಟ್ಯಾಚ್ಮೆಂಟ್ ಕೊಡುತ್ತೆ. ಹಾಗಾಗಿ ಕೇತು ಪರಿಹಾರ ಅಗತ್ಯ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳ್ಕೊತಾ ಕಂಬಳಿ ದಾನ ಕೊಡೋದು, ಗಣೇಶನ ಆರಾಧನೆ ಮಾಡೋದು, ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಸ್ವಲ್ಪ ಮೆಡಿಟೇಷನ್ ಮಾಡೋದು, ಇದರಿಂದ ಕೂಡ ನಿಮಗೆ ರಾಹು ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು ಈ ವಾರದಲ್ಲಿ. ಬಟ್ ಹೋದ ವಾರಕ್ಕಿಂತ ಉತ್ತಮನೇ. ಸೊ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಒಳ್ಳೆಯದಾಗಲಿ.